ನನಗನ್ನಿಸಿದ ಮಟ್ಟಿಗೆ ಈಗಿನ ಶಿಕ್ಷಕರು
ಹ್ಮ್ ಹ್ಮ್
ಒಂದು ಆತ್ಮತೃಪ್ತಿಗಾಗಿ ಕೆಲಸ ಮಾಡುವುದಿಲ್ಲ ಅಂತ ನನಗನ್ನಿಸ್ತದೆ.
ಹ್ಮ್ ಹ್ಮ್
ಏನೋಪ್ಪ, ನನಗೆ ಎಲ್ಲ ನೌಕರಿ ಹಂಗೆ ಒಂದು ನೌಕರಿ ಸಿಕ್ಕದ, ತಿಂಗಳ ಇಷ್ಟು ಸಂಬಳ ಬರ್ತದೆ, ಇಷ್ಟು ಟೈಮ್ಗೆ ಬರಬೇಕು, ಇಷ್ಟು ಟೈಮ್ಗೆ ಹೋಗಬೇಕು, ಏನು ಪಾಠ ಇರ್ತದೆ ಅದನ್ನು ಬೋಧನೆ ಮಾಡಬೇಕು.
ಹ್ಮ್ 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 ಅಷ್ಟೇ. ಹ್ಮ್
ಶಿಕ್ಷಕರಿಗೆ ವಿದ್ಯಾದಾನ ಏನು ಬೇಡ್ರಿ,
ಹ್ಮ್
ಅವರು ಸಂಬಳ ತಗೋತಾರ, ಅದಕ್ಕೆ ಪ್ರತಿಯಾಗಿ ಬೋಧನೆ ಮಾಡ್ತಾರೆ, ದಾನ ಅಲ್ಲದು.
ಸರಿ, ದಾನ
ಆದ್ರೆ ಅದೇ ಶಿಕ್ಷಕ ಶಾಲೆ ಬಿಟ್ಟು ಬಳಕ ಒಂದು ತಾಸ ವಿದ್ಯಾರ್ಥಿಗಳ ಪ್ರಗತಿಗಾಗಿ ಯಾವ ಸಂಭಾವನೆ ಇಲ್ಲದೆ ಏನು ದುಡಿತಾನಲ್ಲ, ಅದು ಒಂದು ತಾಸು ಮಾತ್ರ ದಾನ.
ದಾನ ಅಷ್ಟಾದರೂ ಮಾಡ್ಬೇಕ್ರಿ ಈಗಿನ ಶಿಕ್ಷಕರು.
ಅಷ್ಟಾದ್ರೂ ಮಾಡ್ಬೇಕ್ರಿ. ಆದ್ರೆ ಈಗ ಯಾರೂ ಮಾಡೋದಿಲ್ಲ.
ಹಾಂ, ಮಾಡೋದಿಲ್ಲ.
ಎಲ್ಲೋ ಅದಾರ, ಇಲ್ಲ ಅಂತ ಅನ್ನೋದಿಲ್ಲ. ನಮ್ಮಲ್ಲಿ ಒಬ್ಬರು ಎರಡು ದಿವಸಕ್ಕೊಮ್ಮೆ ಅದು ಬರ್ತಿರ್ತಾರೆ ಇಲ್ಲಿ, ಶಿಕ್ಷಕರದಾರ, ಅವರು ಹೆಡ್ ಮಾಸ್ಟರ್ ಅದಾರ.
ಹ್ಞೂ,
ಅವರು ಡೈಲಿ ಶಾಲೆ ಬಿಟ್ಟು ಬಳಕ ಒಂದು ತಾಸು ಕ್ಲಾಸ್ ತಗೊಂಡು ಬರ್ತಾರೆ.
Very good.
ಹೆಚ್ಚಿಗೆ ಅದಾರ, ಕಡಿಮೆ ಅದಾರ.
ಅವ್ರು ಯಾವ ಯಾವ ಹಾಂ, ಈಗ ನಿಮ್ಮ ನಿಮ್ಮ ದೃಷ್ಟಿಯೊಳಗೆ ಸರ್, ಈಗ ಈಗ ನಿಮ್ಮ ಅಕ್ಕಪಕ್ಕ ನಮ್ಮ ಜಿಲ್ಲಾದೊಳಗಾಗಲಿ ನಮ್ಮ ತಾಲೂಕದೊಳಗಾಗಲಿ ಅಥವಾ ಎಲ್ಲೇ ಆದರ್ಶ ಶಿಕ್ಷಕರು ಅದರ ಅಂತ ನಿಮ್ಗೇನ್ರಿ ಅನ್ನಿಸ್ತದ್ರಿ?
ಹ್ಞೂ ಹಾಂ ನೋಡ್ರಿ, ಆ ಇಲ್ಲ ಇಲ್ರಿ, ಈಗ ಆದರ್ಶ ಅನ್ನತಕ್ಕಂಥ ಪದಕ್ಕ ಭೂಷಣ ತರುವಂಗ ದುಡಿಯೋರು ಯಾರೂ ಇಲ್ಲ.
ಕೆಲವೊಬ್ರು ಯಾರು ಇದ್ರೆ ಅವ್ರ ಹೆಸರು ತೋರಿ ನೀವು. ಇಲ್ಲ. ಹ್ಞೂ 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 ಹಾಂ, ಶಿಕ್ಷ ಆದರ್ಶ.
ಶಿಕ್ಷಕರದಾರ, ಅದೇ ಹೇಳಿದ್ನಲ್ಲ, ಹತ್ತುವರೆಗೆ ಬರೋದು, ಏನ ಪಾಠ ಹೇಳೋದದು ಹೇಳೋದು, ನಾಲ್ಕೂವರೆಗೆ ಕಾಲು ಹೊರಗೆ.
ಹಾಂ ಹಾಂ, ಹೊರಗೆ ಖಲಾಸ್ ಓನ್ಲಿ.
ಇದು ಇದು ಈ ವೃತ್ತಿಗೆ ಸಂಬಳ ಕೊಡ್ತದೆ ಗೌರ್ಮೆಂಟ, ಆ ಸಂಬಳ ತಕ್ಕ ಕೆಲಸ ಮಾಡ್ತೀವಿ, ಮುಗೀತು.
ಈಗ ಫಾರ್ ಎಕ್ಸಾಂಪಲ್ ನಾ ಅಥರ್ಗಾಕ ಒಬ್ರು ಮಾಸ್ತರ್ ಅವರು ಗುಡಿ ಕಟ್ಟ್ಯಾರಿ ಅವರು, ಮಾ ಗುಡಿ ಕಟ್ಟ್ಯಾರಿ ಅವರು ಅಥರ್ಗಾದೊಳಗೆ, ಶಿ ರೇವಣ ಸಿದ್ದೇಶ್ವರ ಮಾಸ್ತರ್.
ಹೇಳಿ. ಹಾಂ ಹ್ಞೂ ಹಾಂ, ಅದೇ ಗೋ ದೇವಾಲಯ ಕಟ್ಟ್ಯಾರಲ್ಲ ಹತ್ತರ್ಗಾದವರು.
ಹಾಂ, ಅಥರ್ಗಾದೊಳಗೆ ರೇವಣ ಸಿದ್ದೇಶ್ವರ ಮಾಸ್ತರ್ ಅಂಥೇಳಿ ಅದು ಹತ್ತೊಂಬತ್ತು ನೂರ ಇಪ್ಪತ್ತೇಳರು ಇಪ್ಪತ್ತೆಂಟನೇ ಕಥೆ ಅದ್ರಿ ಅದು.
ಹ್ಞೂ ಹ್ಞೂ
ಅವರು ಏನು ಮಾಡ್ತಿದ್ರು ಅಂದ್ರೆ ಪ್ರತಿ ಮನೆ ಮನೆಗೆ ಹೋಗಿ ವಿದ್ಯಾರ್ಥಿಗಳನ್ನು ಕಲೆಕ್ಟ್ ಮಾಡಿ ಒತ್ತಾಡಿ ಕರ್ಕೊಂಡು ಬಂದು ಅವ್ರಿಗೆ ಅಭ್ಯಾಸ ಹೇಳ್ತಿದ್ರು.
ಹಾಂ ಹೌದು.
ಅವ್ರ ಜೀವನದೊಳಗೆ ಏನೇನೂ ಮಾಡಿಲ್ಲತ್ರಿ ಅವರು.
ಹೌದು
ಬರೇ ಒಂದು ಶಿ ಒಂದು ಶಿವಭಕ್ತರವರು, ದೇವ್ರ ಪೂಜೆ, ಒಂದು ಮಕ್ಕಳ ಪೂಜೆ, ಅವರು ಅಥರ್ಗದೊಳಗೆ ಭಾರಿ ದೊಡ್ಡ ಅವರು ಟೀಚರ್ ರೀ ಅವರು, ನಿಮ್ಮಂಗೆ ಅಂಥ ಸ್ಕೂಲ್ ಟೀಚರು ಇವತ್ತು ಗುಡಿ ಕಟ್ಟ್ಯಾರಿ ಸರ್.
ಹೌದು. ಹೌದು ಹೌದು
ಅದನ್ನು ನಾವು ವಿಡಿಯೋ ಮಾಡಿದ್ದೀನಿ ರೀ ಸರ್ ಹೋಗಿ.
ಹೌದು ಹೌದು ಹೌದು
ಅವ್ರಿಗೆ ಇವತ್ತಾದರೂ ಭಜನಾ ಪೂಜಾ ಸಲ್ಲಿಕಿದ್ರು ಇಡೀ ಗುಲ್ಬರ್ಗದಿಂದ, ಇಡೀ ಅಥರ್ಗದೊಳಗೆ. ಆ ಅಥರ್ಗ ಊರೊಳಗೆ ಪ್ರತಿಯೊಂದು ಮನ್ಯಾಗ ಒಂದು ಮೂರು ಮಂದಿ ಮಕ್ಕಳು, ಅಂದ್ರೆ ಅಣ್ಣನ ಮಗ, ತಮ್ಮನ ಮಗ, ಆ ತಮ್ಮನ ಮಗ, ಯಾರೇ ಹುಟ್ಟಲಿ ರೇವಣ ಸಿದ್ದಪ್ಪ ಅಂತ ಹೆಸರು ಇಡ್ತಾರೆ.
ಹಾಂ ಹೌದು.
ಒಂದೊಂದು ಮನೆಯೊಳಗೆ ಮೂರು ಮಂದಿ ರೇವಣ ಸಿದ್ದ ಸರ್. ದೊಡ್ಡ ರೇವಣ ಸಿದ್ದಪ್ಪ ಇನ್ನೂ ಅದಾರ್ರಿ.
ಅವ್ರ ಕೈ ಕಲ್ತವ್ರು ಇನ್ನೂ ಅದಾರೇನ್ರಿ? ಅದಾರ.
ಹಾಂ, ಎಲ್ಲ ಅದಾರ್ರಿ ಅವರೆಲ್ಲ ಕಲ್ತವ್ರು.
ಅಲ್ಲ,
ಇವತ್ತಿನ ಇವತ್ತಾದರೂ ಒಂದು ಹೆಣ್ಣು ಹುಟ್ಟುತ್ತಂದ್ರೆ ರೇವಣ ಸಿದ್ದವ್ವ, ಗಂಡು ಹುಟ್ಟುತ್ತಂದ್ರೆ ರೇವಣ ಸಿದ್ದಪ್ಪ.
ಹಾಂ,
ಅಂದ್ರೆ ಎಂಥ ಟೀಚರ್ ಇರ್ಬೇಕು ವಿಚಾರ ಮಾಡ್ರಿ ಅವರು.
ಅಲ್ಲ, ಇನ್ನೊಂದು ಅವರ ಜಾತ್ರೆ ಗುಡಿ ಕಟ್ಟ್ಯಾರ, ಜಾತ್ರೆ ಮಾಡ್ಯಾರ, ಎಲ್ಲ ಮಾಡ್ಯಾರ.
ಹಾಂ ಹ್ಞೂ
ಇದು ವಿಚಾರ ನನ್ನಲ್ಲಿ ಬಂದು ಹೋಗ್ಯದ, ಅದನ್ನು ನಿಮಗೆ ಇವತ್ತು ಹೇಳ್ತೇನೆ.
ಹೇಳ್ರಿ.
ಒಬ್ಬ ಶಿಕ್ಷಕನಿಗೆ ದೇವಾಲಯ ಕಟ್ಸ್ಯಾರ ಅಂದಾಗ ಅವ್ರು ಏನು ಮಾಡ್ಯಾರ ಅದ್ರ ಬಗ್ಗೆ ನಾವು ಮುಂದಿನ ಪೀಳಿಗೆಗಾಗಿ ಒಂದು ಬರೆದಿಡಬೇಕು. ಅಂದ್ರೆ ಒಂದು ಕೃತಿ.
ಹ್ಞೂ
ಈಗ ಇದು ಹೇಳಿದ್ನಲ್ಲಿ ಅಜ್ಜನ ಮನೆಯ ಅಂಗಳದಲ್ಲಿ, ಇದು ಮುನ್ನುಡಿಯೊಳಗೆ ಬರ್ದಾರ,
ಹ್ಞೂ
ಚೆನ್ನಪ್ಪ ಕಟ್ಟಿ ಅಂತದಾರೆ ಅವ್ರು ಬರ್ದಾರ. ಇದನ್ನ ಹ.ಮ.ಪೂಜಾರವರಿಗೆ ಸಮೀಪದಿಂದ ಬಲ್ಲವರು ಈ ಪುಸ್ತಕ ಓದಿದ್ರೆ ಅವರ ಆತ್ಮಕಥನ ಅನ್ನೋದು ಅವ್ರಿಗೆ ಗೊತ್ತಾಗ್ತದ. ನಾ ಏನು ಮಾಡೀನಿ ಅದನ್ನೇ ಬರ್ತೀನಿ, ಆದ್ರೆ ನನ್ನ ಹೆಸರು ತಗೊಂಡಿಲ್ಲ, ಒಟ್ಟು ಶಿಕ್ಷಕ, ನಿವೃತ್ತ ಶಿಕ್ಷಕ ಅಂತೇಳಿ ಬರ್ದೇನೆ.
ಅಚ್ಚಾ, ಅದೇ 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 ನೀವು ಶಿಕ್ಷಕ.
ಅದಕ್ಕೆ ಅವ್ರದ್ದು ಒಂದು ಹಿಂಗೆ ಮಾಡ್ಬೇಕ.
ಹಾಂ, ಬರ್ದಾರೆ ಸರ್.
ಆ
ಅವರು ಕೆಲವೊಂದು ಬುಕ್ಗಳನ್ನು ಬರ್ದಾರೆ.
ಅವ್ರು ಬರೆಯಲ್ದಕ್ಕ
ಇಲ್ಲ, ಇನ್ನೊಬ್ಬರು ಬರ್ದಾರೆ ಅದು.
ನಾ ಹೇಳುದ್ರಿ, ಅಲ್ಲ ಅಲ್ಲ, ಮನ್ ಇನ್ನೊಬ್ರು ಬರ್ದಾರಲ್ರಿ, ಅವರು ಅವರ ಜೀವನ ಚರಿತ್ರೆ ಬರೆದಿರಬಹುದು,
ಅವ್ರು ಬರ್ದಿದ್ದು ಹೇಳ್ತೀರಿ. ಹಾಂ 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 ಆಯ್ತು ಆಯ್ತು. ಹಾಂ
ಅವರ ಆದರ್ಶಗಳಲ್ಲಿ ಮೌಲ್ಯಗಳನ್ನು ತಿಳಿಸುವಂಥ ಒಂದು ಇದನ್ನು ಬರಿಬೇಕು.
ಹ್ಞೂ ಬರೀಬೇಕು. ಸರಿ ಸರ್.
ಅದು ಯಾರಿಗೆ ತಿಳಿಯುವಂಗೆ ಬರೀಬೇಕು? ಮಕ್ಕಳಿಗೆ ತಿಳಿಯುವ. ನೋಡ್ರಿ, ಈಗ ನನಗೆ ನೀವು ದೊಡ್ಡವ್ರ ಪುಸ್ತಕ ನನಗೆ ತಂದು ಓದ್ಲು ಕೊಟ್ರೆ ಹತ್ತು ಪುಸ್ತಕ ಓದ್ರು ನಂದು ಏನೂ ಚೇಂಜ್ ಆಗೋದಿಲ್ಲ.
ಹ್ಞೂ ಹ್ಞೂ ಸರಿ ಸರ್.
ಹತ್ತು ಕೆಟ್ಟ ಪುಸ್ತಕ ನಾನು ಓದ್ಲು ಕೊಟ್ಟರು ನಾ ಕೆಟ್ಟವ ಆಗೋದಿಲ್ಲ,
ಆಗಲ್ಲ
ಹೌದಲ್ರಿ?
ಸರಿ ಸರ್.
ಒಬ್ಬ ದುಷ್ಟಗೆ ನೀವು ಹತ್ತು ಪುಸ್ತಕ, ನನ್ನ ವಯಸ್ಸಿನ ಒಬ್ಬ ದುಷ್ಟಗೆ ಹತ್ತು ಪುಸ್ತಕ ಕೊಟ್ರೆ ಅವ ಒಳ್ಳೆಯವ ಆಗೋದಿಲ್ಲ,
ಆಗೋದಿಲ್ಲ ಆಗೋದಿಲ್ಲ. ಸರಿ ಸರ್. ಸರಿ.
ಹೌದಲ್ರಿ? ಆದ್ರೆ ಮಕ್ಕಳಿಗೆ, ಸಣ್ಣ ಮಕ್ಕಳಿದ್ದಾಗ ನೀವು ಒಳ್ಳೆಯ ಕತೆ ಪುಸ್ತಕಗಳನ್ನು ಮಕ್ಕಳ ಕೈಗೆ ದಿನಾಲು ಅವ್ರಿಗೆ ಓದಲು ಕೊಟ್ರೆ ಹತ್ತು ವರ್ಷ ನೀವು ಅವ್ರಿಗೆ ಬಿಡ್ಲಾರ್ದೆ ಅಂಥ ಸಂಸ್ಕಾರ ಕೊಟ್ರೆ ಅವ ಚೇಂಜ್ ಆಗೋದಿಲ್ಲ ಮುಂದೆ.
ಸರಿ ಸರಿ ಅದು ಸರ್, ಸರಿ.
ಸಂಸ್ಕಾರ ಏನು ಕೊಡೋದು? ಮಕ್ಕಳಲ್ಲಿಯೇ ಸಂಸ್ಕಾರ ಕೊಡ್ಬೇಕು.
ಕೊಡ್ಬೇಕು ಕೊಡ್ಬೇಕು ಸರ್. ಮಕ್ಕಳೇ ದೇವರು ಸರ್.
ಹಾ,
ಅವ್ರನ್ನೇ ನಾವು ಹ್ಯಾಂಗೆ ಕಟಿತೇವೋ ಆ ಥರ ಲಿಂಗ ಆಗ್ತಾರೆ ಅವರು.
ಹೌದು
ಅವರು ಮೇಣದ ಕಲ್ಲು ಇದ್ದಂಗೆ ಅವರು ಮಕ್ಕಳಿದ್ದಂಗೆ.
ಹೌದು. ಹ್ಞೂ.
ಈಗ ಸರ ನಿಮಗಿದು ಇದು ಆಯಿತು, ಮನೆ ಆಯಿತು, ನಿಮಗೆ ಅಗ್ರಿಕಲ್ಚರ್ ಒಕ್ಕಲ್ತನ ಏನಾದರೂ ಇದೆಯಾ ನಿಮ್ಮ ಹೆಸರಲ್ಲಿ?
ಏ ಇಲ್ರಿ,
ಒಟ್ಟು ಅಗ್ರಿಕಲ್ಚರ್ ನಿಮ್ಮ ಹೆಸರು ಇಲ್ಲೇ ಇಲ್ಲ, ತೋಟ ಗೀಟ ಏನು?
ಏನಿಲ್ಲ ನನಗೆ. ಎಲ್ಲಿ ಇಲ್ರಿ, ನನಗೆ ಇರುವುದು ನಮ್ಮ ತಂದೆಯವರಿಂದ ನನ್ನ ಪಾಲಿಗೆ ಬಂದಿದ್ದು ಮೂವತ್ತು ಗುಂಟೆ ಅಷ್ಟೇ.
ಹಾಂ, ಅಷ್ಟೇ. ಹಾಂ ಹಾಂ
ಅದು ಒಬ್ಬರಿಗೆ ಮಾಡ್ಲಿಕ್ಕೆ ಕೊಟ್ಟಿರ್ತೀವಿ, ಅಂದ್ರೆ ಏನು ಒಬ್ಬ ರೊಕ್ಕ ತಂದು ಕೊಡ್ತಾನೆ, ಒಮ್ಮೆ ಕೊಡಂಗಿಲ್ಲ. ಅದು ಏನು ನಾವು ಅದ್ರ ಕಡೆ ಲಕ್ಷ್ಯ ಹಾಕಿಲ್ಲ.
ಹಾಂ, ಅಂದರೆ ನೀವು ರೈಟ್ ಸರ್.
ಒಂದು
ಈಗ ನೀವು ಅದನ್ನು ಟೀಚರ್ಕಿ ಮಾಡಿದ್ರಿ, ಹಾಂ ಮಾಡಿ ನೀವು ಆಸ್ತಿ ಅಂತರೂ ಒಕ್ಕಲ್ತನ ಅದು ಏನೂ ಇಲ್ಲ.
ಹಾಂ ಹಾಂ
ಈಗ ನಿಮಗೆ ಮೂರು ಮಕ್ಕಳು ಅಂತ ಹೇಳ್ತೀರಿ, ಅವ್ರನ್ನ ಎಜುಕೇಷನ್ ಕೊಡ್ಸಿರಿ.
ಹೌದು ಹೌದು ಹಾಂ.
ಈಗ ಮೂರು ಮಕ್ಕಳು ಏನು ಮಾಡ್ತಾರೆ ರೀ?
ಈಗ ಇಲ್ಲಿ ನಾ ಇದ್ದೀನಿ, ಇವ ಹೈಸ್ಕೂಲ್ ಟೀಚರ್ ಅದಾನೆ, ಇಲ್ಲೇ ಮಲಘಾಣ ಅಂತದಾರೆ, ಮಲಘಾಣ.
ಇಲ್ಲೇ ಸಿಂದಿಗೆ ಮಲ್ಗಾಣದಾಗ. ಹಾಂ ಹಾಂ
ಎರಡನೇದವ ಅವನು B S C B Ed ಮಾಡಿದೆವು.
ಹ್ಞೂ
ಆದ್ರೆ ಅದು ಈಗ ಇತ್ತಿತ್ತಲಾಗಿ ಸಿ ಐ ಟಿ ಅವು ಇವು ಏನು ಮಾಡಿದಲ್ರಿ, ಅದು ಆ ಕಾಸ್ಟ್ನೊಳಗೆ ಕುಂದ್ರಲಿಲ್ಲ, ಅವನು ಸೆಲೆಕ್ಷನ್ನು ಆಗಲಿಲ್ಲ.
ಹ್ಞೂ ಹಾಂ ಹಾಂ
ಆಗಲಿಲ್ಲ ಅಂದ ಕೂಡಲೇ ಅವನಿಗೊಂದು ಪ್ರಿಂಟಿಂಗ್ ಪ್ರೆಸ್ ಹಾಕಿ ಕೊಟ್ಟೆವು.
ಹ್ಞೂ
ಅಂದ್ರೆ ಖಾಲಿ ಹಾಗೆ ಬಿಟ್ಟರೆ ಬರೀ ನೌಕರಿ ಹುಡುಕೋತ್ ಖಾಲಿ ಕೂತಂದ್ರೆ ಹುಡುಗರು ಬೇರೆ ದಾರಿ ಹಿಡಿಬಹುದು ಅಂಥೇಳಿ ಪ್ರಿಂಟಿಂಗ್ ಪ್ರೆಸ್ ಹಾಕಿಕೊಟ್ಟೆವು.
ಕೆಡ್ತಾವೆ. ಹ್ಞೂ
ಅದರಿಂದ ಅವ ತನ್ನ ಒಳ್ಳೆಯ ಕೆಲಸ ಮಾಡಿ ಸುಧಾರಣೆ ಮಾಡಿ.
ಪ್ರಿಂಟಿಂಗ್ ಪ್ರೆಸ್ ಇಲ್ಲೇ ಮಾಡ್ಯಾರಿ ಸಿಂದಗಿಯೊಳಗೆ?
ಹಾಂ, ಇಲ್ಲ, ಅದು ಪ್ರಿಂಟಿಂಗ್ ಪ್ರೆಸ್ ತೆಗ್ದೇವ್ರಿ ಅದನ್ನು.
ಹಾಂ, ತೆಗೆದ್ರಿ.
ಅದು ಮಳಿ ಜೋಡಿಸೋದಿತ್ತು ಅವಾಗ, ಈಗೆಲ್ಲ ಕಂಪ್ಯೂಟರ್ ಮೇಲೆ ಬಂದವಲ್ಲ.
ಹಾಂ ಹೌದು.
ಅದಕ್ಕೆ ಈಗ ಅವ ಏನು ಮಾಡ್ತಾನೆ ಅಂತಂದ್ರೆ ಕಾಂಟ್ರಾಕ್ಟ್ ಮಾಡ್ತಾನೆ ರೀ.
ಹಾಂ
ಕಾಂಟ್ರಾಕ್ಟ್ ಮಾಡ್ತಾನೆ ಅಂತೇನು ಬಿ ಜೆ ಪಿ ಒಳಗೆ ಓಡಾಡ್ತಾನೆ. ಅದೇನು ಉತ್ಪನ್ನ ಅಂತ ಅಲ್ಲ ಬಿಡ್ರಿ, ಆದರೆ ಇದು ಏನದಲ್ಲ, ಕಾಂಟ್ರಾಕ್ಟ್ ಏನು ಮಾಡ್ತಾನೆ ಅದೇ ಕೆಲಸ ಹಿಡಿದಕ್ಕೆ ಅದರೊಳಗೆ ಬದುಕ್ತಾನೆ.
ಆಯ್ತು. ಹಾಂ, ಕಾಂಟ್ರಾಕ್ಟ್. ಇನ್ನು ಇನ್ನೊಬ್ರು ಏನು ಮಾಡ್ತಾರೆ?
ಇನ್ನೊಬ್ಬವ ಅವ ಉದಯವಾಣಿ ಪತ್ರಿಕೆ ಅದಲ್ಲ, ಅದ್ರದ್ದು ತಾಲೂಕಾ ರಿಪೋರ್ಟರ್ ಅದಾನ.
ಹಾಂ ಹಾಂ
ಮತ್ತು ಒಂದು ಸಾಲಿ ನಡೆಸ್ತಾನವ, nursery upper K G, lower K G, upper K G, ಒಂದರಿಂದ ಐದನೇತೆ ಹೆಚ್ಚಿನ ಮಾಡಿಲ್ಲವ.
ಹಾಂ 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 ನಡೆಸ್ತಾರೆ. ಹಾಂ ಹಾಂ ಅದನ್ನ ಸ್ಕೂಲ್ ಹಾಂ ಅವರೇ ಮಾಡ್ಯಾರ ಅದು.
ನರ್ಸರಿ ಆ್ಯಂಡ್ ಪ್ರೈಮರಿ ಅವರೇ ಮಾಡ್ಯಾರ. ಅಂದ್ರೆ ಅದು ಮಾಡಿದ್ದು ನಾನು ಸಂಸ್ಥೆ ಮಾಡುವುದು.
ಹಾಂ ಹಾಂ
ಆದ್ರೆ ಆ ಸಂಸ್ಥೆ ಮಾಡೋದ್ ಬಳಕ ನಾ ಅದ್ರ ಗೂಜು ಹೋಗಲಿಲ್ಲ, ಯಾಕಂದ್ರೆ ಪೆನ್ಷನ್ ಆಗಿತ್ತು, ಖಾಲಿ ಇದೆ ಎಲ್ಲಿದೆ ಅಂತೇಳಿ.
ಹಾಂ
ಆದ್ರೆ ಅವ ಇಲ್ಲ ನಾ ಮಾಡ್ತೀನಿ ಈ ಸಂಸ್ಥೆ ನಾನು ಕೊಡ್ರಿ ಅಂತ ತಗೋರಪ್ಪ ಅಂತ ಕೊಡಿ.
ಬಟ್ ಅವರೆಲ್ಲ ಬೇರೆ ಬೇರೆ ಮನೆಯೊಳಗೆ ಅದಾರ.
ಮೂರು ಮಂದಿ ಬೇರೆ ಬೇರೆ ಒಳಗೆ ಅದಾರೆ, ನಾವಿಲ್ಲೇ ಇರ್ತೀವಿ.
ಬೇರೆ ನೀವು ಇಲ್ಲಿ ನೀವು ಹಾಂ
ಒಂದು ವಿಶೇಷ ನಮ್ಮ ಕುಟುಂಬದ ವಿಶೇಷ ಏನಂದ್ರೆ, ಎಲ್ಲರೂ ಬೇರೆ ಬೇರೆ ಇದ್ದರೂ ಸಹಿತ ಯಾವುದೇ ಹಬ್ಬ ಬರಲಿ, ಈ ದೀಪಾವಳಿ, ನಾಗರ ಪಂಚಮಿ ಜಾತ್ರೆ ಅಂತ ಬರ್ತದೆ.
ಹಾಂ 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 ಹಾಂ
ಏನೇ ಬಂದರೂ ಎಲ್ಲರೂ ಇಲ್ಲೇ ಬರ್ತಾರೆ, ಇಲ್ಲೇ ಅಡಿಗೆ ಮಾಡೋದು, ಇಲ್ಲೇ ಊಟ ಮಾಡೋದು, ಇಲ್ಲೇ ಸಂಭ್ರಮ ಆಚರಣೆ ಮಾಡಿ ತಮ್ಮ ತಮ್ಮ ಮನೆಗೆ ಹೋಗ್ತಾರೆ.
ಹ್ಞೂ ಇಲ್ಲೇ ಹೋಗ್ಬಿಡು. ಏ ಮೂರು ಗಂಡು ಮಕ್ಕಳು, ಹೆಣ್ಣು ಮಕ್ಕಳು ಸರ್?
ಹೆಣ್ಮಕ್ಳು ಇಲ್ರಿ, ಎಲ್ಲಿ ಮೂರು ಮಗಳು.
ಇಲ್ಲ, ಮೂರು ಗಂಡು ಮಕ್ಕಳೇ. ಅಚ್ಚಾ ಅಚ್ಚಾ ಅಚ್ಚಾ, ವೆರಿ ಗುಡ್. ಈಗ ನೀವು ಇದನ್ನು ಮಾಡಿ ಈಗ ಟ್ರಸ್ಟ್ ಅಂತೂ ಮಾಡ್ತೀನಿ ಅಂದ್ರೆ, ಹಾಂ ಟ್ರಸ್ಟ್ ಮಾಡಿರಿ ಸರ್.
ಹಾಂ, ಮಾಯ ಮಾಡ್ತೇನೆ ಡೆಫಿನೆಟ್.
ಯಾಕಂದ್ರೆ ಇಷ್ಟು ಚಂದ ಬೆಳವಣಿಗೆ ಗಿಡ ಬೆಳೆಸಿರಿ, ಅದಕ್ಕೆ ಮುಂದೆ ನೀರು ಎರೆಯವ್ರು ಬೇಕಲ್ಲ, ಈ ಆ ಗಿಡಕ್ಕೆ ನೀರು ಎರೆಯವ್ರು ಬೇಕಲ್ಲ.
ಹಾಂ, ಹಾಂ, ಯಾವುದಕ್ಕೆ? ಹಾಂ, ಬೇಕಲ್ಲ. ಈಗ ಏನು ಮಾಡ್ತೀನಿ ಹಾಗೆ ಟ್ರಸ್ಟ್ ಮಾಡ್ತೀನಲ್ರಿ.
ನೀವೀಗ ನೀರು ಎರೆಯಕತ್ತೀರಿ ಈಗ. ಹಾಂ
ಅಂದ್ರೆ ಮುಂದೆವ್ರಿಗೆ ರೊಕ್ಕ ಏನಾದರೂ ಕಂಬಿದ್ರೆ ಅದು ನಿಂದ್ರಬಾರ್ದು ಅನ್ನೋದು ಸಲುವಾಗಿ ಕನಿಷ್ಠ ಒಂದು ಹತ್ತು ಲಕ್ಷದ ಅಮೌಂಟ್ ಮಾಡ್ಬೇಕಂತ ನನ್ನ ವಿಚಾರ.
ಹಾಂ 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 ಸರಿ ಸರ್ ಸರಿ.
ಹಾಂ, ಈಗಂತೂ ಐದು ಲಕ್ಷದ ವ್ಯವಸ್ಥೆ ಅದ.
ಹಾಂ
ಮತ್ತು ದೇವರ ನನ್ನ ಆರೋಗ್ಯದ ಸ್ಥಿತಿ ನೋಡಿದ್ರೆ ನಾ ಏನು ಇಲ್ಲಿ ಹೋಗೋದಿಲ್ಲ ಅನ್ನೋದದ.
ಅದೇ ಅದೇ ಅದು ಅಂತೂ ಅದ ನಾ ಹೇಳಿದ್ನಲ್ರಿ, ಪೂರಾ ಸೆಂಚುರಿ ಬಾರಿಸ್ಬೇಕು ನೀವು.
ಮತ್ತು ಅಕಸ್ ಹಾಂ ಇನ್ನು ಅಕಸ್ಮಾತ್ ದೇವರು ಬಟನ್ ಹೊಡೆದ್ನಂದ್ರೆ ಹೋಗ್ಬೇಕಾ.
ಅದು ಎಲ್ಲರಿಗೂ ಇದ್ದಿತ್ತು ಸರ್. ಅದು ಏಜ್ ಲಿಮಿಟ್ ಇಲ್ರಿ, ಯಾವ ಬಟನ್ ಹೊಡಿತಾನೆ ಆಫ್ ಮಾಡ್ತಾನೆ ಹೇಳಕ್ ಬರಲ್ಲ.
ಹಾಂ, ಅದಕ್ಕೆ ಈಗ ನಾ ಏನು ಮಾಡೀನಿ, ನಮ್ಮ ಮೊಮ್ಮಕ್ಕಳು ಅವರು ಈಗ ಒಬ್ಬ ಎಮ್ ಬಿ ಬಿ ಎಸ್ ಮುಗಿಸ್ಯಾನ, ಹೌಸ್ಮನ್ಶಿಪ್ ಮಾಡ್ಲಕತ್ತಾನ, ಆ ಕಾಂಟ್ರಾಕ್ಟ್ ಮಾಡೋವನು ಮಗ. ಎರಡನೇದವ ಇಂಜಿನಿಯರಿಂಗ್ ಮುಗಿದ್ಲಕತ್ತಾನ, ಅವರು ಹದಿನೆಂಟು ವರ್ಷ ಆಗ್ಯಾವ. ಇನ್ನು ಹೆ ಇವಾಗ ಈ ಹೈಸ್ಕೂಲ್ ಮಾಸ್ತರ್ಗೆ ಒಂದು ಹೆಣ್ಣು ಮಗು ಅದ, ಆಕೆ ಈಗ ಪಿ ಯು ಸಿ ಓದ್ತಾಳ.
ಹಾಂ ಹಾಂ
ಅಷ್ಟು ಮಂದಿ ಮೊಮ್ಮಕ್ಕಳು ಶಾಣ್ಯರದ, ಅವರು ಎಮ್ ಬಿ ಬಿ ಎಸ್ಸು ಅಥವಾ ಬಿ ಎ ಏನೇ ಏನೇ ಮಾಡಲಿ ಒಟ್ಟು ಸುಸ್ಥಿತಿಯೊಳಗಿರ್ತಾರೆ.
ಹಾಂ ಸರಿ
ಅವರಿಗೆ ಮೊದಲು ಸದಸ್ಯ ಮಾಡಿ, ಇವರು ತಂದೆಯವರು ಸದಸ್ಯ ಮಾಡಿ, ಹೊರಗಿನವರು ನನಗಗ್ದಿ ಆತ್ಮೀಯರು, ಈ ಕಾರ್ಯಕ್ರಮವನ್ನು ಹೊತ್ತಿ ನಿಂತು ಮಾಡೋರು ಒಂದಿಷ್ಟು ಮಂದಿಗೆ ಹಾಕಿ ಒಟ್ಟು ಹನ್ನೊಂದು ಮಂದಿನ ಒಂದು ಸದಸ್ಯ ಮಾಡಿ ಅದನ್ನು ಫಿಕ್ಸ್ ಹೋಗ್ಯದು.
ಮಾಡಿ ಟ್ರಸ್ಟ್ ಮಾಡಿ ಮಾಡಿರಿ ಮಾಡಿ
ಅದಕ್ಕೆ ಗೌರವ ಅಧ್ಯಕ್ಷರಂಥೇಳಿ ರಂಗಮಠ ಸ್ವಾಮಿಗಳಿಗೆ ಮಾಡೋದು.
ಸರಿ.
ಅಂದ್ರೆ ಸ್ವಾಮಿಗಳು ಅದಾರಪ್ಪ ಮ್ಯಾಲ ಅದಾರ ಅಂದ್ರೆ ಇವರು ಕೆಲಸ ಸರಿಯಾಗಿ ಮಾಡ್ತಾರಂತ ಅಷ್ಟೇ.
ಹಾಂ ನೋಡಿ ವೀಕ್ಷಕರೇ, ನಾನು ಕೊನೆಯದಾಗಿ ಇಷ್ಟೊತ್ತನ ಅವರೇ ಮಾತಾಡಿದ್ದಾರೆ, ಯಾಕೆ ಅವ್ರ ಮಾತು ಕೇಳುವಂಗೆ ಇದ್ದು ನಾನೇನೂ ಮಾತಾಡಲಿಲ್ಲ. ಈಗ ಸರ್ಗೆ ಎಂಬತ್ತೊಂದು ವರ್ಷ ಕಂಪ್ಲೀಟ್ ಆಗ್ಯಾವ. ಈಗ ರಿಟೈರ್ಮೆಂಟ್ ಆಗಿ ಇಪ್ಪತ್ತೆರಡು ವರ್ಷ ಆಯ್ತು ಅವರು. ಎರಡು ಸಾವಿರದ ಒಂದರೊಳಗೆ ರಿಟೈರ್ಮೆಂಟ್ ಆಗ್ಯಾರ. ಇಪ್ಪತ್ತೊಂದು ಇಪ್ಪತ್ತೆರಡು ವರ್ಷ ರಿಟೈರ್.
ಇಪ್ಪತ್ತ್ಮೂರು ವರ್ಷ ಆಯ್ತು.
ಹಾಂ, ಈಗ ಇನ್ನೂ ಆದರೂ ಅವ್ರ ಮಕ್ಕಳ ಸಲುವಾಗಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಹಾಂ, ಒಳ್ಳೆಯ ವಿದ್ಯಾರ್ಥಿಗಳನ್ನ ಹುಡುಕಿ ಅವರು ಪ್ರತಿ ವರ್ಷ ಪ್ರಶಸ್ತಿ ಕೊಡ್ತಾರೆ. ಹಾಂ, ಇಷ್ಟು ನೋಡಿರಿ, ನಮ್ಮಲ್ಲಿ ಈಗ ಏನಾಗುತ್ತೆ ಅಂದರೆ ರಿಟೈರ್ಮೆಂಟ್ ಆಯಿತು ಅಂದರೆ ಮುಗೀತಪ್ಪ, ನಮ್ಮದೆಲ್ಲ ಮಾಡಿದ್ದೀವಿ, ಇದು ಮಾಡಿದ್ವಿ, ಇನ್ನು ಮಕ್ಕಳು ಮಾಡ್ತಾರೆ, ಇನ್ನು ಆರಾಮ್ ರೆಸ್ಟ್ ತೊಗೊಳ್ಳೋಣ, ಫ್ಯಾನ್ ಹಚ್ಕೊಂಡು ಅಂತ ಹಿಂಗೆ ಅನಿಸ್ತದೆ ನಮಗೆ. ಹಾಂ, ಆದರೆ ಈಗ ಇವ್ರು ಎಂಬತ್ತೊಂದು ವರ್ಷನಾಗೂ ಇನ್ನೂ ಮಾಡ್ತೀನಿ ಅಂತಾರೆ ಅವರು. ನಾನು ಇನ್ನೂ ಎಷ್ಟೆಷ್ಟೋ ಮಾಡ್ತೀನಿ, ಇನ್ನೂ ತಲೆಯೊಳಗೆ ಭಾಳ ಕಾರ್ಯಗಳು ಅಂತಾರೆ. ನಾ ಯಾಕೆ ಇಂಥ ಸಾಧಕರನ್ನು ತಂದು ನಿಮ್ಮ ಮುಂದೆ ಇವ್ರ ಪುಸ್ತಕ ತೆರೆದಿಡ್ತೀನಿ ಅಂದರೆ, ನಾವು ಚಿಕ್ಕ ವಯಸ್ಸಿನಲ್ಲಿ ನಲವತ್ತು ಬೇಡ ಐವತ್ತಾಯ್ತು ಅಂದ್ರೆ ಮುಗೀತು ಜೀವನ.
ಎಲ್ಲನೂ ಮುಗೀತು, ನಮ್ಮ ಜೀವನ ಮುಗೀತು, ಇನ್ನೇನು ಸಾಧನೆ ಮಾಡೋದಿಲ್ಲ ಅಂತ ಕುಂತು ಬಿಡ್ತೀವಿ. ಇಷ್ಟೇ ಇದು ಆಯಿತು ಅಂತ ಅನಿಸ್ತೀವಿ. ಬಟ್ ನಮಗೆ ಎಷ್ಟು ವರ್ಷ, ನೂರು ವರ್ಷ ಆಯುಷ್ಯಿದ್ರೂ ನಮಗೆ ಕಡಿಮೆ ಇನ್ನೂ ಮಾಡೋದು ಅಂತ ಹೇಳುವ ಕೆಲವೊಬ್ಬ ಸಾಧಕರಿದ್ದಾರೆ. ಇವ್ರನ್ನ ನೋಡಿ ನಾವು ಕಲಿಬೇಕು. ಹಾಂ, ನಾವು ಎಷ್ಟೇ ವರ್ಷ ವಯಸ್ಸು ನೋಡಬಾರ್ದು, ನಾವು ಇನ್ವಾಲ್ವ್ಮೆಂಟ್ ಇರಬೇಕು. ನಾವು ಪ್ರತಿಯೊಂದು ಯಾವುದೇ ಒಂದು ಒಳ್ಳೆಯ ವಿಷಯದಾಗ ಇನ್ವಾಲ್ವ್ಮೆಂಟ್ ಇದ್ದರೆ ಆಯುಷ್ಯ ಆಟೋಮೆಟಿಕ್ ಹಿಗ್ಗೋತ. ಅದಕ್ಕೆ ಎಂಬತ್ತೊಂದು ವರ್ಷಗಳ ಇನ್ನೂ ಅವರು ಒಂದು ನೂರು ವರ್ಷ ಬದುಕಿಂಥವು ಸಾಧನೆಗಳನ್ನ ಮಾಡಲಿ ಅಂತ ಆ ಸಾಯಿಬಾಬಾನ ಬೇಡ್ಕೋತೀನಿ. ತಮಗೆ ಎಂಬತ್ತೊಂದು ವರ್ಷ ಆಯಿತು, ತಮ್ಮ ಆರೋಗ್ಯದ ಗುಟ್ಟು ಹೇಳ್ಬೋದಾ ನೀವು ವೀಕ್ಷಕರಿಗೆ?
ಹಾಂ ಹಾಂ ಆರೋಗ್ಯದ ಗುಟ್ಟಂದರೆ
ಹಾಂ
ಆರೋಗ್ಯ ನಮ್ಮದು ಇಷ್ಟು ಸರಿಯಾಗಿ ಇರ್ಲಿಕ್ಕೆ ಕಾರಣ ಏನಂತಂದ್ರೆ, ನಾವು ಚಿಕ್ಕವರಿರುವಾಗ ನಮ್ಮ ಮನೆಯೊಳಗೆ ಯಾವಾಗಲೂ ಹೈನ್ ಇರ್ತಿತ್ತು ಮತ್ತು ನಾವು ಹೊರಗಿನ ಚಾದಂಗಡಿ ಹೋಗೋದು, ಚಾದಂಗಡಿಯ ವಸ್ತುಗಳನ್ನು ತಿನ್ನಬೇಕು, ಮಾಡಬೇಕು, ಕರಿದ ಪದಾರ್ಥಗಳನ್ನು ಇದು ಯಾವುದೋ ಆಸೆ ಇಲ್ಲ ಮೊದಲಿನಿಂದಲೂ.
ಹ್ಞೂ
ಮತ್ತು ಈ ಹಣ್ಣು ಹಂಪಲುಗಳನ್ನು ತಿನ್ನೋದು, ತೊಪ್ಪಲು ಪಲ್ಯ ಹೆಚ್ಚು ತಿನ್ನೋದು.
ಹ್ಞೂ
ಈಗ ಇವು ಬರ್ತಾವ್ರಿ, ಹುರುಳಿ ಅಂತ ಇರ್ತದೆ.
ಹ್ಞೂ
ದಿನಾಲೂ ಮುಂಜಾನೆ ಒಂದು ಗ್ಲಾಸ್ ಹುರುಳಿ ಕಾಡಿ ಕುಡಿತೀನಿ.
ಇವತ್ತಾದರೂ
ಇವತ್ತಾದ್ರು ಮಾಡಿ ಮುಂಜಾನೆ ಎದ್ದು ಅದನ್ನು ಮಾಡಿಕೊಡ್ತಾರೆ.
ಹುರುಳಿ ಕಾಡಿ ಏನು ಹಾಕ್ತೀರಿ ಅದ್ರೊಳಗೆ?
ಹ್ಞೂ
ಹುರುಳಿ ಕಾಡಿ ಅಂದ್ರೆ?
ಹುರುಳಿ ಹಿಟ್ಟು ಇದು ಮಾಡಿಕೆ ಹುರುಳಿ ಗಂಜಿ, ಅದರೊಳಗೆ ಏನೂ ಹಾಕೋದಿಲ್ಲ ರೀ, ಬೆಲ್ಲ ಹಾಕಿ.
ಹಾಂ, ಹುರುಳಿ ಗಂಜಿ. ಎಷ್ಟು ಎಷ್ಟು ವರ್ಷದಿಂದ ಕುಡಿತಾ ಇದ್ದೀರಿ ಅದನ್ನು?
ಇದು ಭಾಳ ವರ್ಷದಿಂದ ಕುಡಿತಿದ್ದೆ. ನಮ್ಮ ತಾಯಿಯವರು ಮಾಡಿಕೊಡ್ತಿದ್ರು, ಮುಂದೆ ನಮ್ಮ ಹೆಣ್ಮಕ್ಳು ಮಾಡಿಕೊಡ್ತಾರೆ. ನಡುವ ಏನು ಆಗಾಗ್ಗೆ ಒಂದು ತಿಂಗಳ ನಡುವ ಒಂದು ತಿಂಗಳು ಬಿಟ್ಟರೆ ಜಲ್ದಿ ಹುರುಳಿ ಸಿಗಲಿಲ್ಲ, ಬೀಸ್ಕೊಂಡು ಬರೋರು ಯಾರೂ ಇರಲಿಲ್ಲ, ಹಂಗೇನಿದ್ರೆ ತಪ್ಪಿರ್ಬೋದು. ಆದ್ರೆ ಕಂಟಿನ್ಯೂಸ್ ಇದು ಸಾಧಾರಣ
ನೋಡಿ ವೀಕ್ಷಕರೇ, ಅವರ ಆರೋಗ್ಯದ ಗುಟ್ಟು ಹೇಳ್ತಿದ್ರಲ್ಲಿ ಹುರುಳಿ ಹಿಟ್ಟಿನ ಗಂಜಿ ಮಾಡಿ ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಪ್ರತಿ ಮುಂಜಾನೆ ಫಸ್ಟ್ ಫುಡ್ ಅದೇ ಸರ್ ನಿಮಗೆ?
ಏನ್ರಿ?
ಫಸ್ಟ್ ಅದೇ ಫುಡ್ ನಿಮಗೆ, ಒಂದು ಗ್ಲಾಸ್ ಗಂಜಿನೇ ಕುಡಿಯೋದು.
ಹಾಂ, ಫಸ್ಟ್ ಅದೇ. ಹಾಂ ಹ್ಞೂ, ಫಸ್ಟ್ ಅದೇ.
ನಂತರ ನಾಷ್ಟ ಯಾವಾಗ ಮಾಡ್ತೀರಿ?
ನಾಷ್ಟ ಏನು ಇದು ಆದ ಕೂಡಲೇ ಮುಂಜಾನೆ ಎದ್ದು ಹಲ್ಲು ಉಜ್ಜಿ ಅದನ್ನು ಒಂದು ಗ್ಲಾಸ್ ಕುಡಿಯೋದ್ರಿ, ಒಂದು ಪೇಪರ್ ಗೀಪರ್ ಓದೋದು, ಅಲ್ಲಿ ಝಳಕ ಮಾಡಿ ಒಂದು ಬಾಳೆಹಣ್ಣು ತಿನ್ನೋದು, ಅಲ್ಲಿದಿಂದ ನಾಷ್ಟ ಅಗದಿ ಲಿಮಿಟೆಡ್.
ಹ್ಞೂ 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 ಹ್ಞೂ
ನೀವು ಅದನ್ನು ನೋಡಿದ್ರೆ ಸುಮ್ಮನೆ ಸುಳ್ಳು ಹೇಳ್ತಿರ್ಬೇಕು ಸರ್ ಅಂತಾರೆ, ಅಗದಿ ಲಿಮಿಟೆಡ್ ನಾಷ್ಟ.
ಹ್ಞೂ ಹ್ಞೂ
ಆದರೆ ಇವಕ್ಕೇನದಲ್ಲಿ ಬದಾಮ ಮತ್ತು ಗೋಡಂಬಿ, ಐದು ಬದಾಮ ಐದು ಗೋಡಂಬಿ ನೆನೆ ಹಾಕ್ತೀನಿ ರಾತ್ರಿ.
ಹ್ಞೂ ಹ್ಞೂ ಹ್ಞೂ
ನೆನೆ ಹಾಕಿ ಅದನ್ನು ಮುಂಜಾನೆ ಏನಪ್ಪ ಅಂತಂದ್ರೆ ಅದನ್ನು ತಿಂತೀನಿ. ಈವನ್ ನಾಷ್ಟ ಮಾಡಲಿಲ್ಲಂದ್ರೂ ನಡೀತದ.
ನಡೀತದೆ.
ಹೌದು.
ಹಾಂ, ಇನ್ನೊಂದು ಸರ, ನೀವು ಇವತ್ತಿಗೆ ಎಂಬತ್ತೊಂದು ವರ್ಷ ಆದರೂ ಇನ್ನೂ ಕಟಿ ರೊಟ್ಟಿ ಉಣ್ತೀನಿ ಅಂತೀರಿ, ಇನ್ನೂ ಕಟಿ ರೊಟ್ಟಿ ಉಣ್ತೀನಿ ಅಂತೀರಿ.
ಹ್ಞೂ ಏನ್ರಿ? ಹಾಂ, ಉಣ್ತೀವಿ.
ನಿಮ್ಮ ಹಲ್ಲಿಗೆ ಈ ಹಲ್ಲು ಇಟ್ಟು ಸದೃಢ ಎಂಬತ್ತೊಂದು ವರ್ಷದಲ್ಲಿ, ಈಗ ಐವತ್ತು ವರ್ಷಿಗೆ ಸಟ್ ಹಾಕಿಸ್ಕೊಂಡು ಬಿಡ್ತಾರೆ.
ಹಾಂ, ಹೌದು
ಎಂಬತ್ತೊಂದು ವರ್ಷ ಆದರೂ ಇನ್ನೂ ಒರಿಜಿನಲ್ ನಿಮ್ಗೆ ಯಾವ it is ಹಲ್ಲು ಅದಾವ, ನೀವು ಇನ್ನೂ ಕಟಿ ರೊಟ್ಟಿ ಉಣ್ತೀನಿ ಅಂತ ಹೇಳ್ತೀರಿ, ಕಬ್ಬು ತಿಂತೀನಿ ಅಂತ ಹೇಳ್ತೀರಿ.
ಹೌದು.
ಹೆಂಗೆ ಸರ್ ಅದು?
ಈಗ ಅದು ಏನದಲ್ರಿ, ಹಲ್ಲಿನ ಆರೋಗ್ಯ ಅಂತಂದ್ರೆ ಫಸ್ಟ್ ಮುಂಜಾನೆ ಅಂತೂ ಹಲ್ಲು ತಿಕ್ಕೋತೀವಿ.
ಹ್ಞೂ ಹ್ಞೂ ಹ್ಞೂ
ಸಾಯಂಕಾಲ ಪುಡಿ ಇರ್ತದ್ರಿ, ಆ ಯಾವುದು ಪತಂಜಲಿ ಒಂದು ಕಂಪ್ನಿ ಹೆಸರು ಹೇಳಬಾರ್ದು, ಆದರೂ ಹೇಳ್ತೀನಿ.
ಹ್ಞೂ ಹ್ಞೂ ಅಲ್ಲ ಇಲ್ಲ.
ಅದು ಪೌಡ್ರ ಸಂಜೆ ಮುಂದೆ ತಿಕ್ಕೋತೀನಿ.
ಹಾಂ
ಸಂಜೆ ಮುಂದೆ ತಿಕ್ಕೊಂಡು ಉಗುಳಿ ಸ್ವಲ್ಪ ಬ್ರಷ್ ಸಣ್ಣಗೆ ಏನೋ ಸಂಧಿ ಒಳಗೆ ಕೂತಿರ್ತದೆ, ಸ್ವಲ್ಪ ಬ್ರಷ್ ಆಡಿಸಿ
ಹಾಂ ಹ್ಞೂ
ಒಂದು ಗ್ಲಾಸ್ ಬಿಸಿ ನೀರು.
ಬಿಸಿನೀರು
ಬಿಸಿನೀರು ಅಂದ್ರೆ ಘಟಘಟ ಕುಡಿಬಾರ್ದ್ರಿ ಅದು.
ಹಾಂ
ಚಹಾ ಹೆಂಗೆ ಕುಡಿತೀವಿ ಹಂಗೆ ಬಿಸಿ ನೀರನ್ನು ಕುಡಿಬೇಕು. ಒಂದು ಒಂದು ಮಲ್ಕೊಳ್ಳೋದು, ಒಂದು ಗ್ಲಾಸ್ ಕುಡಿದು ಮಲ್ಕೊಂಡು ಬಿಡೋದು.
ಮಲ್ಕೊಳ್ಳುವಾಗ ಹ್ಞೂ
ಬೆಳಿಗ್ಗೆ ಎದ್ದ ಕ್ಷಣ ಹಲ್ಲು ಅದು ಎಲ್ಲ ಉಜ್ಜಿ ಅದು ಒಂದು ಗ್ಲಾಸ್ ಬಿಸಿನೀರು ಕುಡಿದೇವಿ ಫಸ್ಟ್. ಕುಡಿದು ಅಲ್ಲಿ ಆಮೇಲೆ ಗಂಜಿ ಕುಡಿಯೋದು.
ಅಚ್ಚಾ.
ಫಸ್ಟ್ ಬಿಸಿನೀರು ಕುಡಿಬೇಕ್ರಿ.
ಕುಡಿ
ಅದಾದರೂ ಚಹಾ ಕುಡ್ದಂಗೆ ಘಟಘಟನೆ ಕುಡಿಬಾರ್ದು. ಚಹಾ ಕುಡ್ದಂಗೆ
ಕುಡಿಬಾರ್ದು,
ಗುಟುಕು ಗುಟುಕು ಕುಡಿಬೇಕು.
ಕುಡಿಬೇಕು.
ಅದು ಅದು ಅದರೊಳಗೊಂದು ಇದು ಅದ ರೀ, ಆರೋಗ್ಯದ ಇದು ಅದ.
ಹಾಂ ಹಾಂ ಹಾಂ
ಅಲ್ಲಿಂದ ಇಳಿವಯಸ್ಸಿಗೆ ನಾವು ಈಗ ಇದ್ದದ್ದರಿಂದ ಪಚನ ಶಕ್ತಿ ಕಮ್ಮಿ ಆದಿರ್ತದೆ.
ಹಾಂ ಹಾಂ
ಅದರ ಸಲುವಾಗಿ ಊಟದಲ್ಲಿ ಬಹಳಷ್ಟು ಕಂಟ್ರೋಲ್ ಮಾಡ್ಕೊಂಡೇನಿ.
ಹ್ಞೂ ಹ್ಞೂ ಹ್ಞೂ
ಮುಂಜಾನೆ ನಾಷ್ಟ ಮಾಡಿದ್ರು ನಡೀತದೆ, ಬಿಟ್ಟು ನಡೀತದೆ.
ಹ್ಞೂ
ಮುಂಜಾನೆ ಐದು ಬದಾಮ, ಐದು ಗೋಡಂಬಿ ಏನು ನೆನೆಸಿರ್ತೀನಿ, ಅವು ಅಂತೂ ತಿಂತೀನಿ ರೀ.
ಹಾಂ
ಒಂದು ಬಾಳೆಹಣ್ಣು ಕಂಪಲ್ಸರಿ, ನಂತರ ಏನೂ ಇಲ್ಲ.
ಕಂಪಲ್ಸರಿ. ಹಾಂ
ನಾಷ್ಟ ಬಿಟ್ಟರು ನಡೀತದೆ. ಏನೋ ವಿಶೇಷ
ನಡೀತದೆ. ಹಾಂ, ಮಧ್ಯಾಹ್ನದಾಗ ಊಟ ಏನು ಮಾಡ್ತೀರಿ?
ಮಧ್ಯಾಹ್ನದಾಗ ಒಂದು ಚಪಾತಿ ಅಥವಾ ಒಂದು ರೊಟ್ಟಿ ಪ್ಲಸ್ ಒಂದಿಷ್ಟು ಅನ್ನ.
ಅಚ್ಚಾ. ಅನ್ನ.
ಹ್ಞೂ ಸಂಜೆ ಸಂಜೆ ಮುಂದೆ ಒಂದು ಸೇಬು ಹಣ್ಣು, ಒಂದು ಗ್ಲಾಸ್ ಹಾಲು ಕುಡಿದು ಮಲ್ಕೊಳ್ಳೋದು.
ಹಾಂ, ಮತ್ತು ಸಾಯ ಹಾಂ ಸಂಜೆ ಮುಂದೆ ಊಟ ಮಾಡೋದು.
ಏ ಇಲ್ಲ ಇಲ್ಲ, ಊಟ ಇಲ್ಲ ಇಲ್ಲ.
ಹಾಂ, ಒಂದು ಗ್ಲಾಸ್ ಹಾಲು, ಒಂದು ಸೇಬು ಹಣ್ಣು.
ಅದು ಇಷ್ಟು ಕಡಿಮೆ ಉಂಡ್ರೂ ಹೆಲ್ತ್ ಯಾಕೆ ಇದು ಅದ ಅಂದ್ರೆ, ನಮ್ಮ ಶರೀರಕ್ಕೆ ಏನು ವಿಟಮಿನ್ಸು ಪ್ರೋಟೀನ್ಸ್ ಏನು ಬೇಕು ಆ ಬದಾಮ, ಗೋಡಂಬಿ ಮತ್ತು ಈ ಹಣ್ಣು ಏನೇನು ಇರ್ತದೆ ಅದರೊಳಗೆ ಸಿಗ್ತದೆ.
ಹ್ಞೂ ಅಚ್ಚಾ ಅಚ್ಚಾ.
ಬರೇ ಒಂದೇ ರೊಟ್ಟಿ ಒಂದೇ ಅನ್ನ ಉಂಡ್ರೆ ಮನುಷ್ಯ ಬದುಕ್ತಾನ ಇಲ್ಲೋ ಅಂತ ಹೇಳಿ ಹಿಂಗೆ ನಮ್ಮ ಮನ್ಯಾಗ ನೋಡ್ತಿರ್ತಾರೆ, ಏನದು ಒಂದು ಹೆಚ್ಚು ಉಂಡ.
ಅದೇ.
ಅದೇ ಅದೇ
ನನಗೇನು ಹೇಳ್ತದ.
ನಮಗೆ ಎಷ್ಟು ಶಕ್ತಿ ಅದ ಅಷ್ಟು ಮಾಡ್ಬೇಕು ರೀ.
ಆದ್ರೆ ಆ ನೆನೆಸಿದ ಬದಾಮಿ, ಗೋಡಂಬಿ ಇವೇನವಲ್ರಿ, ನಮ್ಮ ಶರೀರಕ್ಕೆ ಬೇಕಾದಂಥ ಇದನ್ನು ಪೋಷಕಾಂಶ ಕೊಡ್ತವೆ.
ಪೌಷ್ಟಿಕಾಂಶಗಳನ್ನು ಪೂರೈಸ್ತವೆ.
ಇದರಿಂದ ಮೇಲಿಂದಕ್ಕೆ ನಾವು ಹೆಚ್ಚು ಪ್ರಿಫರೆನ್ಸ್ ಕೊಟ್ಟಿಲ್ಲ.
Okay okay thank you sir, thank you. ಭಾಳ ಭಾಳ ಧನ್ಯವಾದಗಳು ಸರ್, ನೀವು ಇಷ್ಟು ತನಕ ನಮಗೆ ಬೇರ್ ಮಾಡಿದ್ದಕ್ಕೆ. ಹಾಂ, ಇನ್ನು ನೀವು ಇನ್ನೂ ನೂರು ವರ್ಷ ಬದುಕ್ರಿ, ಇಂಥವೆಲ್ಲ ನೀವು ಸಾಹಿತ್ಯಗಳನ್ನು ಬರೀರಿ, ಮಕ್ಕಳ ಸಾಹಿತ್ಯ. ಹಾಂ, ಇವರು ಇವರು ಮಾಡುವ ನೋಡಿ, ಒಂದು ಸಿಲ್ವರ್ ಜುಬಿಲಿ ಮಾಡಿದ್ದಾರೆ, ಒಂದು ಗೋಲ್ಡನ್ ಜುಬಿಲಿ ಮಾಡಿದ್ದಾರೆ ಇವರು ತಮ್ಮ ಇವು ಕಾರ್ಯಕ್ರಮಗಳನ್ನು. ಹಾಂ, ಅದಕ್ಕೆ ಎಷ್ಟು ಸಾಹಸಗಾತಿ ಅದು ನೋಡ್ರಿ ನೀವು. ಇದನ್ನು ನೋಡಿ ಈಗಿನ ಶಿಕ್ಷಕರು ಕಲ್ಕೋಬೇಕು. ಹಾಂ, ಶಿಕ್ಷಕರು ಮುಂಜಾನೆ ಸ್ಕೂಲಿಗೆ ಬರೋದು, ಪಾಠ ಮಾಡೋದು, ಸಾಯಂಕಾಲ ನಾಲ್ಕೂವರೆ ಗಂಟೆಗೆ ಹೋಗೋದನ್ನು ಮಾಡಬಾರ್ದು. ಶಿಕ್ಷಕ ಅನ್ನೋದು ಗುರು ದೇವೋಭವ ಅಂತಿದ್ದೇ ಅದಕ್ಕೆ. ಹಾಂ, ಶಿಕ್ಷಕರೆಲ್ಲ ನೀವು ದೇವರ ಸಮಾನ. ಆ ದೇವರ ಸಮಾನಕ್ಕೆ ಒಂದು ಮೆರಗು ಬರ್ತದೆ, ಆ ಮೆರಗದ ಕೆಲಸ ಮಾಡಿರಿ ಅಂತ ಸಾಹೇಬರು ಹೇಳಕತ್ತಾರ. ಮಕ್ಕಳು ದೇವರಿದ್ದಂಗೆ, ಅವರ ಮಕ್ಕಳನ್ನು ಜ ಈ ದೇಶದೊಳಗೆ ಮುಂದೆ ತರೋರೇ ಶಿಕ್ಷಕರು. ದಯಮಾಡಿ ಇದನ್ನು ಮಾಡಿರಿ ಅಂತ ತಿಳ್ಕೊಂಡು ಎಲ್ಲರಿಗೂ ವಿನಂತಿ ಮಾಡ್ಕೋತಾ ಈ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಇದನ್ನು ಎಲ್ಲರಿಗೂ ಆದಷ್ಟು ಶೇರ್ ಮಾಡಿರಿ, ನೋಡಲಿ ಜನ, ಶಿಕ್ಷಕರು ನೋಡಲಿ, ಜನನೂ ನೋಡಲಿ, ಶೇರ್ ಮಾಡಿರಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿರಿ ಅಂತ ಹೇಳ್ಕೊಂಡು ಮುಗಿಸಿ ಇದನ್ನು ವ್ಲಾಗ್ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.